ಆರೋಗ್ಯ ಇಲಾಖೆ ಸಚಿವರೇ ಈ ಸುದ್ದಿಯನ್ನ ನೋಡಿ. ಸರ್ಕಾರಿ ಆಸ್ಪತ್ರೆ ಅಂದ್ರೆ ಎಷ್ಟೊಂದು ಅಸಡ್ಡೇನಾ? ಬಡವರ ಸಂಜೀವಿನಿ ಆಗಬೇಕಾಗಿದ್ದಂತಹ ಆಸ್ಪತ್ರೆಯಲ್ಲಿ ನಡೀತಾ ಇರೋದೇನು? ಬಳ್ಳಾರಿಯ ಜಿಲ್ಲೆಯಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ಇದೆಂತ ಸ್ಥಿತಿ? ಆಸ್ಪತ್ರೆ ಇದ್ರೂ ಕೂಡ ವೈದ್ಯರಿಲ್ಲ, ನರ್ಸ್ಗಳು ಮಾಡಿದ್ದೇ ಟ್ರೀಟ್ಮೆಂಟ್. ಕಂಪ್ಲಿಯ ರಂಗಾಪುರ ಗ್ರಾಮದ ಆರೋಗ್ಯ ಕೇಂದ್ರದ ಅವ್ಯವಸ್ಥೆ. ದಿನನಿತ್ಯ ನೂರಾರು ರೋಗಿಗಳು ಈ ಆಸ್ಪತ್ರೆಗೆ ಬರ್ತಾರೆ, ಆದ್ರೆ ವೈದ್ಯರಿಲ್ಲದೆ ಸ್ಟಾಫ್ ನರ್ಸ್ಗಳು ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ, ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಗರ್ಭಿಣಿಯರು ಬಂದ್ರೂ ಕೂಡ ನರ್ಸ್ಗಳಿಂದಲೇ ಹೆರಿಗೆಗಳನ್ನ ಮಾಡಿಸಲಾಗ್ತಾ ಇದೆ. ಎಮರ್ಜೆನ್ಸಿ ರೋಗಿಗಳು ಬಂದ್ರೂ ಕೂಡ ಸರಿಯಾಗಿ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಸರ್ಕಾರಿ ಆಂಬ್ಯುಲೆನ್ಸ್ ಎಲ್ಲಿ ಅಂತ ಕೇಳಿದ್ರು ಕೂಡ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಸಿಬ್ಬಂದಿಗಳು. ಡಾಕ್ಟರ್ಸ್ಗಳು ಇಲ್ಲದೆ ಸ್ಟಾಫ್ ನರ್ಸ್ಗಳು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಎಲ್ಲಿಯ ಮಟ್ಟಿಗೆ ಈ ಆಸ್ಪತ್ರೆ ಅವ್ಯವಸ್ಥೆಯ ಆಗರ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಳ್ಳಾರಿಯ ಕಂಪ್ಲಿಯಲ್ಲಿ ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಈ ಆರೋಗ್ಯ ಕೇಂದ್ರದಲ್ಲಿ ಡಾಕ್ಟರ್ಸ್ಗಳೇ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಎಮರ್ಜೆನ್ಸಿ ಅಂತ ಏನಾದ್ರೂ ಈ ಆಸ್ಪತ್ರೆಗೆ ದಾಖಲಾಗಬೇಕು ಅಂತ ಏನಾದ್ರೂ ಬಂದ್ರೆ ನಿಮ್ಮ ಪ್ರಾಣ ಪಕ್ಷಿ ಅಷ್ಟರಲ್ಲಾಗ್ಲೇ ಹಾರ್ ಹೋಗಿರುತ್ತೆ.
ಇಲ್ಲಿ ಸ್ಟಾಫು ಕಮ್ಮಿ ಇದ್ದಾರೆ. ಇನ್ನೊಂದು ಬಂದು ಡಾಕ್ಟ್ರ್ ಇಲ್ಲ.
ಹಾಂ, ಪೂಟ ಡಾಕ್ಟ್ರೇ ಇಲ್ಲ.
ಡಾಕ್ಟ್ರು ಅಂತೂ ಬರೋದೇ ಭಾಳ ಕಮ್ಮಿ. ಎಮರ್ಜೆನ್ಸಿ ಪೇಷಂಟಿಗೆ ತೊಂದರೆ ಆದರೆ ಬಳ್ಳಾರಿಗೆ ರೆಫರ್ ಮಾಡೋದು, ಬಳ್ಳಾರಿಗೆ ರೆಫರ್ ಮಾಡ್ತಾರೆ.
ಹ್ಞೂ, ಎಲ್ಲಿಗಾನ ಹೋಗು, ಬಳ್ಳಾರಿಗೆ ಹೋಗು, ಕುರುಗೋಡ್ಗೆ ಹೋಗು, ಕಾಂಪ್ಲೆಕ್ಗೆ ಹೋಗು.
ಹ್ಞೂ.
ಹ್ಞೂ, ಏನನ್ನ ಬೇದಿಗೆ ಆಗಲಿ, ಹೊಟ್ಟೆ ನೋವಿಗಾಗಲಿ, ಜ್ವರ ಬಂದರೆ ಸುತ್ತ ಸೂಜಿ ಹಾಕೋಕ್ಕಿಲ್ಲ, ಗುಳಿಗೆ ಕೊಡ್ತಾರೆ, ನಡೆಯಂಗೆ ಬಿಡ್ತಾರೆ. ಹ್ಞೂ, ಎಲ್ಲರಿಗೂ ಒಂದೇ ಗುಳಿಗೆನ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಯಾವಾಗಿನಿಂದ ಈ ಆಸ್ಪತ್ರೆಯಲ್ಲಿ ವೈದ್ಯರು ಇಲ್ಲ? ಈ ವಿಚಾರಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳಿಗೆ ವಿಚಾರವನ್ನ ಮುಟ್ಟಿಸಿದ್ದಾರಾ ಇಲ್ವಾ ಅಂತ ಹೇಳಿ.
ಹೌದು ರಮ್ಯಾ, ಏನು ಕಳೆದೊಂದು ವರ್ಷದಿಂದ ವೈದ್ಯಾಧಿಕಾರಿಗಳೇ ಈ ಒಂದು ಆಸ್ಪತ್ರೆಗೆ ಬರ್ತಾ ಇಲ್ಲ, ನಾಪತ್ತೆ ಆಗಿದ್ದಾರೆ ಅಂತಕ್ಕಂತ ಆಕ್ರೋಶವನ್ನ ಅಲ್ಲಿನ ಗ್ರಾಮಸ್ಥರು ಮಾಡ್ತಾರೆ. ಏನು ಕಂಪ್ಲಿಯ ಅಂದ್ರೆ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ರಂಗಾಪುರ ಗ್ರಾಮದಲ್ಲಿ ವೈದ್ಯರೇ ಇಲ್ಲದೆ ಸುಮಾರು ಒಂದು ವರ್ಷಗಳಿಂದ ಜನರು ಸ್ಟಾಫ್ ನರ್ಸ್ಗಳು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಕೈಯಿಂದ ಚಿಕಿತ್ಸೆಯನ್ನ ಮಾಡಿಸ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಬಂದಿರತಕ್ಕಂಥದ್ದು. ಏನು ಈ ಆಸ್ಪತ್ರೆ ಸುತ್ತಮುತ್ತಲ ಅಂದ್ರೆ ಏನು ರಂಗಾಪುರ ಇದೆ, ರಂಗಾಪುರ ಸುತ್ತಮುತ್ತಲಿನ ಸುಗ್ಗೇನಹಳ್ಳಿ, ಜೌಕು, ಚಿಕ್ಕಜಾಗ್ನೂರು ಸೇರಿದಂತೆ ನೂರಾರು ರೋಗಿಗಳು ಈ ಒಂದು ಆಸ್ಪತ್ರೆಗೆ ಬರ್ತಾರೆ. ಆದ್ರೆ ಈ ಆಸ್ಪತ್ರೆಗೆ ಬಂದ್ರೆ ಸಾಕು ಇಲ್ಲಿ ವೈದ್ಯರಿಲ್ಲ ಅಂತ ಅನ್ನುವಂತಹ ಮಾತು ಅಲ್ಲಿ ಕೇಳಿ ಬರ್ತದೆ. ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಅಲ್ಲಿರ್ತಕ್ಕಂಥ ಸ್ಟಾಫ್ ನರ್ಸ್ಗಳು ಮತ್ತು ಇನ್ನಿತರ ಆ ಸಿಬ್ಬಂದಿಗಳು ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು. ಇದೆಲ್ಲದಕ್ಕಿಂತ ಆಘಾತಕಾರಿ ವಿಷಯ ಏನು ಅಂತ ಹೇಳಿದ್ರೆ, ಡೆಲಿವರಿ ಮಾಡ್ಲಿಕ್ಕೂ ಕೂಡ ಸ್ಟಾಫ್ ನರ್ಸ್ ಇದ್ದಾರೆ, ಇಲ್ಲಿ ವೈದ್ಯರೇ ಬಂದಿಲ್ಲ ಅಂತಕ್ಕಂಥದ್ದು. ಸೊ ಸ್ಟಾಫ್ ನರ್ಸ್ಗಳಿಂದ ಡೆಲಿವರಿ ಮಾಡಿಸುವಂತ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ಭಾಗದ ಏನ್ ಜನರಿದ್ದಾರೆ, ಸಾಕಷ್ಟು ಬಾರಿ ತಾಲೂಕಾ ವೈದ್ಯಾಧಿಕಾರಿಗಳ ಗಮನಕ್ಕೂ ತಂದಿದ್ದಾರೆ ಮತ್ತು ಜಿಲ್ಲಾಡಳಿತದ ಗಮನವನ್ನ ಸೆಳೆಯುವಂತ ಪ್ರಯತ್ನ ಮಾಡಿದ್ರು ಕೂಡ ಇಲ್ಲಿವರೆಗೂ ಯಾವುದೂ ಪ್ರಯೋಜನ ಆಗಿಲ್ಲ. ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ, ವೈದ್ಯರೇ ಇಲ್ಲದೆ ಈ ಭಾಗದ ಜನರ ಪರಿಸ್ಥಿತಿ ಏನಾಗಬಹುದು ಅನ್ನುವಂಥದ್ದು. ಅದರ ಜೊತೆಗೆ ಸರ್ಕಾರ ಹೇಳುತ್ತೆ MBBS ಮುಗಿಸಿರ್ತಕ್ಕಂಥವ್ರು ಅಂದ್ರೆ MD ಮಾಡ್ಬೇಕು, MDಗೆ ಯಾರೇ ದಾಖಲಾತಿ ಆಗ್ಲಿ ಅವರು MBBS ಮುಗಿದ ತಕ್ಷಣ ಒಂದ್ ವರ್ಷ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ಬೇಕು ಅನ್ನುವಂತ ಒಂದು ಆದೇಶ ಇದೆ. ಆ ಆದೇಶಕ್ಕೂ ಕೂಡ ಇಲ್ಲಿ ಕ್ಯಾರೆ ಅಂತ ಇಲ್ಲ. ಅದರ ಜೊತೆಗೆ ಏನು ತಾಲೂಕಾ ವೈದ್ಯಾಧಿಕಾರಿಗಳ ಗಮನಕ್ಕಿದ್ರೂ ಕೂಡ ಇಲ್ಲಿವರೆಗೂ ಆ ಸಿಬ್ಬಂದಿಗಳನ್ನ ನೇಮಕ ಮಾಡ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ಆಕ್ರೋಶವನ್ನ ಈ ಭಾಗದ ಜನರು ಕೇಳ್ತಕ್ಕಂಥದ್ದು. ಜೊತೆಗೆ ನಮ್ಗೆ ಏನೋ ಬೇಡ ಸ್ವಾಮಿ, ನಮ್ಗೆ ವೈದ್ಯರನ್ನ ಕೊಡಿ ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ಭಾಗದ ಜನರು ಮಾಡ್ತಕ್ಕಂಥದ್ದು. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ವೆಂಕಟೇಶ್.
ಆಯ್ತು.